ಮುಂದೆ ನಂಜೇಗೌಡ ಬೆಳೀತಾವ್ರೆ, ಎಲ್ಲೋ ಒಂದು ಕಡೆ ನನಗೆ ಅಡ್ಡ ಬರ್ತಾರೆ ಅಂತ ಹೇಳ್ಬಿಟ್ಟು ನಿನ್ನೆ ಕೂಡ ನೀನು ಹೇಳಿದ್ದೆ, ನೀನು ಅದನ್ನು ಬಿಸ್ನೆಸ್ ಸ್ಟಾಪ್ ಮಾಡಾಕಿದ್ದೆ, ಮತ್ತೆ ಬೇಕಾದಷ್ಟು ತೊಂದರೆ ಏನನ್ನು ಕೇಸ್ಗಳಾಕ್ಸಿದೆ ಅಂತ ಕೂಡ ಹೇಳಿದ್ದೆ. ಹೌದು, ನಿಜ ಕೂಡ. ನೀನು MLA ಆಗಿದ್ದಾಗ ಏನೋ ಮಾಡಿದ ಜೊತೆಗೆ MP ಗೆದ್ಮೇಲೆ, ಮುನ್ಸಾಮೂರ್ ಗೆದ್ಮೇಲೆ ಏನೇನು ಮಾಡಿದೆ ಇತಿಹಾಸ. ನೀನು MLA ಆದ್ಮೇಲೆ ನೀನು ತೊಂದರೆ ಕೊಟ್ಟಿದ್ದು ನಮಗೆ, ಮತ್ತೆ ಮುನ್ಸಾಮೂರು ಗೆದ್ದ ಮೇಲೆ ಮಾಡಿದಂಥದ್ದು ED ಕಳಿಸ್ದೆ, CID ಕಳಿಸ್ದೆ, ದರ್ಖಾಸ್ತಲ್ಲಿ ಮಂಜೂರು ಮಾಡೋದು ಯಾರೋ ನಮ್ಮ ಮಾಲೂರು ತಾಲೂಕಲ್ಲಿ ನಂಜೇಗೌಡ ದರ್ಖಾಸ್ತಲ್ಲಿ 100 ರೂಪಾಯಿ ಕಾಸು ತಗೊಂಡವರು
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಅಕ್ರಮ ಮಾಡೋರೆ, ಅವ್ರ ಸ್ವಂತಕ್ಕೆ ಮಾಡ್ಕೊಂಡವ್ರೆ, ಅವ್ರ ಸಂಬಂಧಿಕರು ಮಾಡ್ಕೊಂಡವ್ರೆ ಅಂತ ಹೇಳ್ಬಿಟ್ರೆ ನಾನು ರಾಜಕಾರಣ ಬಿಟ್ಬಿಡ್ತೀನಿ. FIR ಹಾಕ್ಸ್ದೆ ದರ್ಖಾಸ್ತು ಕಮಿಟಿದು, ಕ್ರೇಸರ್ CID ಕೊಡಿಸ್ದೆ, ಮತ್ತೆ ಡೆವಲಪ್ಮೆಂಟ್ ಮಾಡೋ ಸಂದರ್ಭದಲ್ಲಿ ಕೋಲಾರ ಒಕ್ಕೂಟದ್ದು MEK golden dairy ಆಗಿರ್ಬೋದು, ಸೋಲಾರ್ ಪ್ಲಾಂಟ್ ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು, ಯಾರು ಮಾಡಿದಂಥ ಒಂದು ಕೆಲಸ ಮಾಡೋದ್ರ ಜೊತೆಗೆ ರಿಕ್ರೂಟ್ಮೆಂಟ್ ಕೂಡ. ಆ ಸಂದರ್ಭದಲ್ಲಿ ED ಕಳಿಸಿದ್ರೆ ಕೇಂದ್ರ ಸರ್ಕಾರ ನಿಮ್ಮದೇ ಅಲ್ವಾ? ಆಯ್ತಪ್ಪ, ED case ಇದೆ, ದರ್ಖಾಸ್ತು ಕಮಿಟಿದು ಇದೆ, ನೀನು ಹಾಕ್ಸಿದ ಕೇಸು ಕೋರ್ಟಲ್ಲಿದೆ, ಕೋರ್ಟಲ್ಲಿ ಏನು ತೀರ್ಮಾನ ಆದರೂ ಕೂಡ ನಾನು ಸ್ವಾಗತ ಮಾಡ್ತೀನಿ ನಾನು. ಇದೆಲ್ಲ ಮಾಡಿದವ್ರು ಯಾರು? ನೀನು MLA ಆಗಿದ್ದಾಗ ಏನನ್ನು ಕೇಸ್ಗಳು ಹಾಕ್ಸ್ದೆ, ಎಂತ ಎಂಥ ಕೇಸ್ಗಳು ಹಾಕ್ಸ್ದೆ. ಮತ್ತೆ MP ಅವ್ರು ಮುನ್ಸಾಮವ್ರು ಗೆದ್ದ ಮೇಲೆ ಪಾಪ ಅಮಾಕನ ಇಟ್ಕೊಂಡು ಎಂತ ಎಂತ ಮಾಡಿದೆ MP ಹೇಳಿ. ಮತ್ತೆ ಲಾಸ್ಟ್ಗೆ ಏನು ಮಾಡಿದೆ ಮುನ್ಸಾಮಿ? ನೀನು ಮುನ್ಸಾಮಿಗೆ ವಿರೋಧ ಮಾಡಿರ್ಲಿಲ್ವಾ? ಮುನ್ಸಾಮಿ ಟಿಕೆಟ್ ಕೊಡಿಸ್ದ? ಮುನ್ಸಾಮಿಗೆ ವಿರುದ್ಧವಾಗಿ ಏನನ್ ಬೇಕಾ ಮಾತಾಡಲ್ಲ? ಇವತ್ತು ಕೂಡ ಮುನ್ಸಾಮಿಗೆ ವಿರುದ್ಧವಾಗಿ ಇದ್ದೀಯಪ್ಪ. ನಮ್ಮದವ್ರಿಗೆ ಮೋಸ ಮಾಡೋಂಥದ್ದು ನಮ್ಮ ಇತಿಹಾಸದಲ್ಲಿ, ನಮ್ಮ ಕುಟುಂಬ ಇತಿಹಾಸದಲ್ಲಿ ಇಲ್ಲ. ನಾವೆಲ್ಲೂ ಕೂಡ ಮೋಸ ಮಾಡಿಲ್ಲ. ನಾನು ಮೊದಲನೇ ಅವಧಿಯಲ್ಲಿ MLA ಆದಾಗೂ ಅಷ್ಟೇ, ಎರಡನೇ ಅವಧಿಯಲ್ಲಿ MLA ಆದಾಗೂ ಅಷ್ಟೇ, ನಾನು MLA ಆದ್ಯಂತ ಮನೇಲಿ ಕೂತ್ಕೊಂಡಿಲ್ಲ. ನನ್ನ ಕಾರ್ಯಕರ್ತರು ಕಾಪಾಡೋಂಥದ್ದು ಮಾಡಿದ್ದೀನಿ, ನಮ್ಮ ಕಾರ್ಯಕರ್ತರಿಗೆ ಅವಕಾಶ ಕೊಡೋಂಥದ್ದು ಮಾಡಿದ್ದೀನಿ. ಆಯಿತು, ಎರಡನೇ ಅವಧಿಯಲ್ಲಿ ನಾನು ಶಾಸಕನಾದ್ಮೇಲೆ ತುಂಬ ಕಡಿಮೆ ಓಟಲ್ಲಿ MLA ಆಗ್ಬಿಟ್ಟಪ್ಪ, ಒಪ್ಕೊಂತೀನಿ ನಾನು.
ಅದು MLA election ಆದಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂತೋ ಇಲ್ವೋ, ಒಂದೇ ವರ್ಷಕ್ಕೆ MP election ಬಂತು. ಪಾರ್ಲಿಮೆಂಟ್ ಎಲೆಕ್ಷನ್ ಬಂದ ಸಂದರ್ಭದಲ್ಲಿ BJP ಅವರಿಗೆ ಮೈತ್ರಿ ಅಭ್ಯರ್ಥಿಗೆ ನೀವು ಮಾಲೂರು ತಾಲೂಕಿಂದ 1 ಲಕ್ಷ ಓಟ್ ಲೀಡ್ ಕೊಡ್ತೀವಿ, BJP candidate, JDS candidate ಮತ್ತೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ 3 ಕ್ಯಾಂಡಿಡೇಟು ಸೇರಿ ಬರೀ 51,000 MLA Congress candidate 1 lakh vote lead ಕೊಡ್ತೀರಿ ಅಂದ್ರಿ. ಒಂದೇ ವರ್ಷಕ್ಕೆ ನಮ್ಮ ತಾಲೂಕಿನ ಜನ ತೀರ್ಮಾನ ಮಾಡಿದ್ರು. 23,000 ಓಟ್ ಹೆಚ್ಚಿಗೆ ಕೊಟ್ಟರು. ಇದು ಕರ್ನಾಟಕ ರಾಜ್ಯದಲ್ಲಿ ಯಾವ ಯಾವ MLA ಎಷ್ಟೆಷ್ಟು ಓಟ್ ಹಾಕ್ಸ್ಕೊಂಡು MLA ಆಗಿದ್ರು. ಒಂದು ವರ್ಷ ಆದಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಅತಿ ಹೆಚ್ಚು ಓಟ್ ಹಾಕ್ಸಿರೋದು ಯಾರು ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಮಾಲೂರು MLA ಅಂತ ನಮ್ಮ KPCC ಶಬಾಷಿಗಿರಿ ಕೊಟ್ಟರು. ಆ ಕೀರ್ತಿ ನಮ್ಮ ಮಾಲೂರು ತಾಲೂಕು ಸಲ್ತು. ಕೋಲಾರ ಜಿಲ್ಲೆಯಲ್ಲಿ KGF Roopamma 1,000 vote, ಕೋಲಾರಲ್ಲಿ 4,000 ಓಟು, ಮಾಲೂರಲ್ಲಿ ಮಾತ್ರ 23,000 ಓಟ್ ಅತಿ ಹೆಚ್ಚಿಗೆ ಕೊಟ್ಟಿದ್ದು ಒಂದು ವರ್ಷಕ್ಕೆ. ಅದ್ರ ಜೊತೆಗೆ ಅದಾದಮೇಲೆ ಲೋಕಲ್ ಬಾಡಿ ಎಲೆಕ್ಷನ್ಸ್ ಏನೇನು ಬಂತೋ ಅರ್ಜಿಗಳು ಹಾಕ್ಸ್ತೇನಪ್ಪ ನೀನು ನಿಮ್ಮ ಕಾರ್ಯಕರ್ತರ ಕೈಯಲ್ಲಿ ಹಾಕ್ಸಕ್ಕಾಯ್ತಾ? ಯಾವ ಲೋಕಲ್ ಬಾಡಿ ಎಲೆಕ್ಷನ್ ಬಂತು? ನನಗೆ ಕಡಿಮೆ ಓಟಲ್ಲಿ MLA ಆಗಿದ್ರು ಕೂಡ ಒಂದೇ ವರ್ಷಕ್ಕೆ ಪಾರ್ಲಿಮೆಂಟ್ ಎಲೆಕ್ಷನ್ನಿಂದ ಲೋಕಲ್ ಬಾಡಿ ಎಲೆಕ್ಷನ್ ಯಾವ್ದ್ಯಾವ್ದು ಬಂತೋ ಎಲ್ಲ ಎಲೆಕ್ಷನ್ ನಮ್ಮ ಕಾರ್ಯಕರ್ತರ ಮುಖಂಡಗಳಿಗೆ ಒಂದೊಂದರ ಒಂದೊಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅಭ್ಯರ್ಥಿಯಾಗಿ ಮನೆಗೆ ಕೂತ್ಕೊಳ್ಳಿಲ್ಲ. ರಾತ್ರಿ ಆಗಲೂ ಹೋರಾಟ ಮುನ್ಸಿಪಲ್ ಅಧ್ಯಕ್ಷ ಮಾಡೋದಾಗಿರ್ಬೋದು, DCC bank ಮಾಡೋದಾಗಿರ್ಬೋದು, ಮಿಲ್ಕ್ ಯೂನಿಯನ್ ಮಾಡೋದಾಗಿರ್ಬೋದು, ಯಾವುದೇ ಎಲೆಕ್ಷನ್ ಬಂದರೂ ಕೂಡ ನಮ್ಮ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಟ್ಟಿದ್ದು, ಕಾರ್ಯಕರ್ತರಿಗೂ ತೊಂದರೆ ಆಗದಿರೋ ಆರ್ಥಿಕವಾಗಿ ಸಪೋರ್ಟ್ ಮಾಡಿದ್ದು ನಾನು, ನನ್ನ ಕುಟುಂಬ. ನನ್ನ ಎಲೆಕ್ಷನ್ಗಿಂತಲೂ ಹೆಚ್ಚಿಗೆ ಕಾರ್ಯಕರ್ತರ ಪರವಾಗಿ ನಿಂತ್ಕೊಂಡಿದ್ದು. ನೀನು ಯಾರ್ಯಾರನ್ನ ಗೆಲ್ಸಿದ್ದೆ ನೀನು ಮಾಜಿ MLA ಆದ್ಮೇಲೆ? ಇಂಥವ್ನು ಒಬ್ಬ ನಾನು ಗೆಲ್ಸಿದ್ದೀನಿ ಅಂತ ಹೇಳಪ್ಪ. ಆ ಮಿಲ್ಕ್ ಯೂನಿಯನ್ಗೆ ಒಂದು ಕ್ಯಾಂಡಿಡೇಟ್ ಹಾಕ್ಸ್ದ, ಇನ್ನೊಂದು ಕ್ಯಾಂಡಿಡೇಟ್ ಸೂಚಕರಿಲ್ಲದೆ ಆಯ್ತು ಮಾಲೂರು ತಾಲೂಕಲ್ಲಿ ನಿನಗೆ. ನನ್ನ ಮೇಲೆ ಅಭ್ಯರ್ಥಿ ಹಾಕುತ್ತವರು ಸೂಚಕರಿಲ್ಲದೆ ಆಯ್ತು ನಿನಗೆ, ಇನಾಮಿನೇಷನ್ ಆಯ್ತು. ನಾನೇನು ಕಟ್ಟಾಕೊಂಡಿದ್ದೆ ಅವ್ರನ್ನೆಲ್ಲ, ನಾನು ದುಡ್ಡು ಕಾಸು ಕೊಟ್ಟು ಇಟ್ಕೊಂಡಿದ್ದೆ ಮಾಲೂರು ತಾಲೂಕಿನ ಜನತೆನ, ನಾನು ಇನಾಮಿನೇಷನ್ ಮಾಡಿದ್ರು.